ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಖಂಡಿಸಿ ಪ್ರತಿಭಟನೆ. ಹಿಂದೂ ಪರ ಸಂಘಟನೆಗಳಿಂದ ಫ್ರೀಡಂ ಪಾರ್ಕ್ನಲ್ಲಿ ಸಮಾವೇಶ. ವಚನಾನಂದ ಶ್ರೀ, ಸೂಲಿಬೆಲೆ ಸೇರಿ ಹಲವರು ಭಾಗಿ. ಡಿಕೆಶಿ ಬಳಿಕ ಕೈ ಶಾಸಕರಿಂದ ಆರ್ಎಸ್ಎಸ್ ಗುಣಗಾನ. ಕುಣಿಗಲ್ ಶಾಸಕ ರಂಗನಾಥ್ರಿಂದ ಗೀತೆಗೆ ಮೆಚ್ಚುಗೆ. ಡಿಕೆಶಿಗೆ ಟ್ವೀಟ್ ಮೂಲಕ ಟಾಂಗ್ ಕೊಟ್ರ ಪ್ರಿಯಾಂಕ್ ಖರ್ಗೆ. ದಸರಾ ಉದ್ಘಾಟನೆಯಲ್ಲೂ ಶುರುವಾಯಿತು ರಾಜಕೀಯ. ಭಾನು ಮುಷ್ತಾಕ್ ಆಯ್ಕೆಗೆ ಶಾಸಕ ಯತ್ನಾಳ್ ವಿರೋಧ. ಇಸ್ಲಾಂ ಮೂರ್ತಿ ಪೂಜೆ ಧಿಕ್ಕರಿಸದೆ ಎಂದು ಟ್ವೀಟ್. ದರ್ಶನ್ ನಟನೆಯ ಡೆವಿಲ್ ಚಿತ್ರದ ಸಾಂಗ್ ರಿಲೀಸ್. 2 ಗಂಟೆಯಲ್ಲಿ 10 ಲಕ್ಷ ಜನರಿಂದ ವೀಕ್ಷಣೆ. ಡಿಸೆಂಬರ್ 12ಕ್ಕೆ ಡೆವಿಲ್ ರಿಲೀಸ್ ಎಂದು ದಾಸ ಪೋಸ್ಟ್. ಎಲ್ಲ ಮಾದರಿಯ ಕ್ರಿಕೆಟ್ಗೆ ಚೇತೇಶ್ವರ ಪೂಜಾರ ನಿವೃತ್ತಿ. ಎಕ್ಸ್ನಲ್ಲಿ ಭಾವನಾತ್ಮಕ ಪೋಸ್ಟ್ ಮಾಡಿದ ಪೂಜಾರ. ಏಷ್ಯಾ ಕಪ್ ಹೊಸ್ತಿಲಲ್ಲಿ ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ.